ನಮಸ್ಕಾರ ವೀಕ್ಷಕರೇ, ಟಾಪ್ ಟೆನ್ ನ್ಯೂಸ್ಗೆ ಸ್ವಾಗತ. ನಾನು ರಾಧಾ ವಾಲಿಕಾರ್. ಒಂದು ನೋಟ ಹತ್ತು ಸುದ್ದಿ. ಸೈಕ್ಲೋನ್ ಹೈ ಅಲರ್ಟ್, ವಾಯುಭಾರ ಕುಸಿತದಿಂದ ರಾಜ್ಯದಲ್ಲಿ ಕಂಡು ಕೇಳರಿಯದ ಚಳಿ ಜೊತೆ ಮಳೆ ಎಚ್ಚರಿಕೆ. ರಾಜ್ಯದ ಪಡಿತರ ಚೀಟಿದಾರರೇ ಗಮನಿಸಿ, ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರ್ಪಡೆ, ತಿದ್ದುಪಡಿಗೆ ಮತ್ತೆ ಅವಕಾಶ. ದಾಖಲೆಗಳ ವಿರಾಟ್ ರೂಪ, ಇಪ್ಪತ್ತೆಂಟು ಸಾವಿರ ರನ್ ಪೂರೈಸುವ ಮೂಲಕ ಕುಮಾರ್ ಸಂಗಕ್ಕರ್ ದಾಖಲೆ ಮುರಿದ ಕಿಂಗ್ ಕೊಹ್ಲಿ. ಸಂಕ್ರಾಂತಿ ನಂತರ ಡಿಕೆಶ್ ದೆಹಲಿ ಯಾತ್ರೆ, ಸೋನಿಯಾ ರಾಹುಲ್ ಭೇಟಿ ಮಾಡಿಸುವಂತೆ ಖರ್ಗೆಗೆ ಮನವಿ. ಮೆಟ್ರೋ ಪ್ರಯಾಣಿಕರಿಗೆ ಶಾಕಿಂಗ್ ಸುದ್ದಿ, ಫೆಬ್ರವರಿಯಿಂದ ಟಿಕೆಟ್ ದರ ಹೆಚ್ಚಳ. ಗಡಿಯಲ್ಲಿ ಮತ್ತೆ ಬಾಲ ಬಿಚ್ಚಿದ ಪಾಕಿಸ್ತಾನ, ತಕ್ಕ ತಿರುಗೇಟು ಕೊಟ್ಟ ಭಾರತ. ನನಗೆ ಪಕ್ಷದ ಮೇಲೆ ನಂಬಿಕೆ ಇದೆ, ದುಡ್ಡು ಬ್ಲಡ್ ನಿರಂತರ ಚಲನೆಯಲ್ಲಿರಬೇಕು, ಅಕ್ಕಪಕ್ಕದವರೇ ಮೋಸ ಮಾಡುತ್ತಾರೆ, ಎಚ್ಚರ ಎಂದ ಡಿಕೆಶಿ. ನಮ್ಮ ಚಿನ್ನ ನಮಗೆ ಕೊಡಿ ಎಂದು ಬೇಡಿಕೊಳ್ಳುತ್ತಿರುವ ಲಕ್ಕುಂಡಿ ಕುಟುಂಬ, ಯಾಕೆ ಕೊಟ್ರಿ ಎಂದ ನೆಟ್ಟಿಗರು. ರಾಜ್ಯದ ಜನತೆಗೆ good news, tractor, taxi, auto rickshaw, goods ವಾಹನ ಖರೀದಿಗೆ ಸಿಗಲಿದೆ ಸರ್ಕಾರದಿಂದ ನಾಲ್ಕು ಲಕ್ಷ ರೂಪಾಯಿ ಸಹಾಯಧನ. ಪತಿಯ ಅಂತ್ಯಕ್ರಿಯೆಗೆ ಹಸುಗುಸಿನೊಂದಿಗೆ ಸ್ಟ್ರೆಚರ್ನಲ್ಲಿ ಬಂದ ಪತ್ನಿ, ಕಣ್ಣೀರಿನ ವಿದಾಯ. ಇಷ್ಟು ಈ ಹೊತ್ತಿನ ಟಾಪ್ ಟೆನ್ ಸುದ್ದಿಗಳು. ಇದೇ ರೀತಿ ಟಾಪ್ ಟೆನ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ doctor Vijay Sankeshwar media school, Yellapur.